ನಾನು ಯಾರಿಗೂ ಒಳಗೆ ಬಿಡಲ್ಲ.
ಅವ್ರ ಜೊತೆ ಮಾತಾಡೋ ಜರೂರತ್ತು ನಮಗಿಲ್ಲ. ಅವ್ರು ಹೇಳಂಗಿಲ್ಲ, ನಾವೇನು ಮಾಡೋದು? ಅವ್ರು ಯಾರು ಗೊತ್ತಿಲ್ಲ.
ಗೇಟ್ ಹಾಕ್ಬಿಡು ಕವಿತಾ, ಗೇಟ್ ಹಾಕ್ಬಿಡು. ಸುಮ್ಮನೆ ನಮ್ಮ ಕಾಲೇಜ್ ಮೇಲೆ ಯಾಕೆ ನೀವು ಅಪವಾದ ಮಾಡ್ತೀರಿ ನೀವು? ನಾನು ಎಲ್ಲನೂ ಹಾಕೀನಿ, ಡಿಸಿಗೂ ಹಾಕೀನಿ, ಎಡಿಸಿಗೂ ಹಾಕೀನಿ. ಅಂತ ನಾವು ಬದಲ ಮಾಡ್ಬೇಕಂತ ನೀವು
ಬರ್ಲಿಕತ್ತದ ಈಸಿನ ಬರ್ಲಿಕತ್ತಾರ, ಪೊಲೀಸ್ ಕಮಿಷನರ್ ಬರ್ಲಿಕತ್ತಾರ.
ಬರ್ಲಿ ಬರ್ಲಿ ಬರ್ಲಿ.
ಯಾರು ಗೊತ್ತಾತ, ಏನಂತ ಗೊತ್ತಾತ?
ಹಾ, ಆಯ್ತು ಆಯ್ತು.
ನಾ ಮಾತಾಡಲ್ಲ.
ಒಂದು ಬೇಕ್ರಲ್ಲ ರೀ, ಹೌದ್ರ? ಇದು ಅವ್ರು ಕೊಟ್ಟಿದ್ದು ನಿಮ್ಗೆ ತೋರಿಸ್ಬೇಕಲ್ಲ ನಾನು, ಹೌದ್ರ? ನಾ ಈಗ ಬಂದೀನಿ, ತೋರಿಸ್ಬೇಕಲ್ಲ ನೀವು.
ಕ್ಯಾಂಡಿಡೇಟ್ ಚೆಕ್ ಮಾಡಿರ್ತೀರಿ, ಇದು ಮಾಡಿರ್ತೀರಿ, ಎ ಟು ಝೆಡ್ ಎಲ್ಲ ಎ ಟು ಝೆಡ್ ನೋಡಿರ್ತೀರಿ.
ಇಲ್ಲ ಸರ್, ಅಲ್ಲ ಸರ್, ಇಲ್ಲಿ ನೋಡಿ, ನಂದು ಒರಿಜಿನಲ್ ಸಹಿ ಮಾಡಿ ಕೊಟ್ಟಾರ ಅವ್ರು. ನಾನು ಒರಿಜಿನಲ್ ಸಹಿ ಮಾಡಿ ಕಳಿಸಿ ಈಕಿ ಕೊಟ್ರ, ನಾನು ಈಗ ಒರಿಜಿನಲ್ ಸಹಿ ಮಾಡ್ಯಾದ್ಮೇಲೆ ನಾನು ನೋಡಿ ತಗೋಬೇಕಿಲ್ಲ.
ಮತ್ತು ನೀವೇ ಸೇವ್ ಮಾಡಿರ್ತೀರಿ.
ನಾನು ಮಾಡಿಲ್ಲ, ಅವ್ರ ಕಾಲೇಜ್ ಜಿಲಾನಾಬಾದ್ ಕಾಲೇಜ್ ಇವರು.
ಹಾಂ ಹಾಂ, ಮತ್ತು ನೀವೇ ನೋಡ್ಬೇಕಲ್ರಿ.
ಜಿಲಾನಾಬಾದ್ ಕಾಲೇಜ್ ಪ್ರಿನ್ಸಿಪಾಲ್ ಹಿಂಗೆ ಸಹಿ ಮಾಡಿದ್ಮೇಲೆ ನಾನೀಗ ಈಕಿಂದಿದ್ದು ನೋಡಿದ್ಮೇಲೆ ಬಿಡ್ತಾರ ಸರ್ ಒಳಗೆ ಸಹಿ ಮಾಡಿದ್ಮೇಲೆ?
ಹಾಂ ರೀ, ಹಾಂ, ಅದೇ ಮತ್ತೆ ತಪ್ಪಲ್ರಿ, ಮತ್ತೆ ತಪ್ಪಲ್ರಿ, ಹಂಗೆ ಮಾಡೋದು ತಪ್ಪಲ್ರಿ.
ಹಾಂ, ಅಲ್ಲ, ಹಾಂ ಹಾಂ ಹಾಂ,
ಸರ್, ಅದು ಬೇಡ ಸರ್. ಈಗ ಡಿಸ್ಕಸ್ ಏನು ಬೇಡ ಸರ್ ವಕೀಲ್ ಸಾಬ್ರೆ.
ಹ್ಞೂ,
ಈಗ ಏನದ ನಿಮ್ದು ಏನ್ ಡಿಮ್ಯಾಂಡ್ ಅದ?
ನಾವೇನು ಒಳಗೆ ಕಾಲೇಜ್ಗೆ ಹೋಗ್ಲಿಕ್ಕತ್ತಿದೇವ, ನಾವೇನು ನಿಮ್ಮ ಸಂಗಡ ಮಾತಾಡ್ಕತ್ತಿದೇವ,
ಮೇಡಮ್ ಇಲ್ಲಿ ಬಿಡ್ರಿ ಮೇಡಮ್.
ಇಲ್ಲ ಸರ್, ಬರ್ತೀವಿ
ಮೇಡಮ್
ನಮ್ಮ ಕಾಲೇಜ್ ಬದನಾಮ್
ಹೊರಗೆ ಸರ್.
ಇಲ್ಲ, ಅದೊಂದು ವಿಡಿಯೋ ಮಾಡಿ
ಮಾಡ್ಕತ್ತೀರಿ ನೀವು ಅಂತ ಬೋಗಸ್ ನಡದ್ರ ಒಳಗೆ.
ನಮ್ದು ಎಲ್ಲ ತಪ್ಪಾಗ್ಯದ ಸರ್, ಹಂಗೇನಿಲ್ಲ. ನಮ್ಗೆ ಗೊತ್ತಿಲ್ಲ ಸರ್, ಇದು ಲಾಸ್ಟ್ ನೀವು ಫೋನ್ ಮಾಡಿದಾಗ ಗೊತ್ತಾಗ್ಯದ.
ಹಾಂ ಮೇಡಮ್, ಇಲ್ಲ ತಪ್ಪಾಗ್ಯದ ಅಂತಲ್ಲ, ನೀವು ಪ್ರಿನ್ಸಿಪಾಲ್ ಇರ್ತೀರಿ, ಮಾತಾಡೋ ರೀತಿ ಇರ್ತದೆ.
ಹಾಂ,
ನಾವು ಯಾರಿದ್ದ ನೋಡಿ ಮಾತಾಡ್ಬೇಕು.
ಇಲ್ಲ ಸರ್, ನಾನು ಹೆಂಗೆ ನಮ್ಗೆ ಗೊತ್ತಿಲ್ಲ ಸರ್, ನಾನು ಅದಕ್ಕೆ ಹಿಂಗಾಗಿ ನನಗೆ ಸಮಸ್ಯೆ ಸರ್.
ಹಾಂ, ನಾವು ಯಾರು ನಮ್ಮದು ನಾ ಹೇಳ್ತೀನಿ ಕೇಳ್ರಿ, ನಮ್ಮದು
ನನಗೆ ಗೊತ್ತಿತ್ತಲ್ಲ, ಒಂದೇ ಪ್ರೊಫೆಷನ್ ಅಂತ
ಇಲ್ರಿ ಗರಿ
ನಾನು
ಗೊತ್ತಿರ ಬರ್ತಿದ್ದೆ ಸರ್ ನಾನು.
ಗರಿ ವಕೀಲ್ ಸಾಬ್, ಒಂದ್ ಮಾತು ಹೇಳ.
MSc in botany department, MSc, B.Ed, LLB ಮುಗಿಸ್ಕೊಂಡು ಆ್ಯಸ್ ಎ ಸೀನಿಯರ್ ಸುಮಾರು
ನಾನು advocate ನೀವು ಅಂದ್ರೆ ಮುಗಿದೋಗಿತ್ತದು.
ಇಲ್ಲ, ಕರೆಕ್ಟು.
20 ವರ್ಷ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡ್ಲಕತ್ತೀನಿ.
ಹಾಂ ಹಾಂ, ಒಂದೇ ಅಂದಮೇಲೆ ಗೊತ್ತ.
ಭಾಳ ದೊಡ್ಡ ಹೆಸರು ಅದ.
ಹಾಂ, ಹೌದಾ?
ಮತ್ತು ನಿಂಬಲ್ಲಿ ಬಂದಿರ್ತೀವಿ, ಯಾರು ಬಂದಂಗೆ ನಮ್ಮ ಕಾಲೇಜ್ ಹೆಸರು ಖರಾಬ್ ಮಾಡ್ಲಕತ್ತೀರಿ, ಅದು ಮಾಡ್ಲಕತ್ತೀರಿ, ಇದು ಮಾಡ್ಲಕತ್ತೀರಿ.
ಏ ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ನಾನು ನೀವಂತ ಗೊತ್ತಿದ್ದಿಲ್ಲ ನನಗೆ.
ಅದಕ್ಕಾಗಿ ನಾವು ಈ ರೇಟೆಲ್ಲ ಹೇಳ್ಬೇಕಾಗ್ತದೆ.
ಇಲ್ರಿ, ಏನೋ ಎವಿಡೆನ್ಸ್ ಮೇಲೆ ನಾವ್ ಇಲ್ಲಿ ಬಂದವ್ರು, ಇಲ್ಲಿ ಬರಕ್ ಇಲ್ಲ, ಸರ್ಗೆ ಒಂದ್ ಮಾತು ಹೇಳ್ತೀನಿ ನಿನಗ.
ಹಾಂ, ಇಲ್ಲ, ನನಗೆ ಗೊತ್ತಿಲ್ಲ ಸರ್. ಅವ್ರದ್ದು ಪ್ರಿನ್ಸಿಪಲ್ ಒರಿಜಿನಲ್ ಸಹಿ ಇದ್ಮೇಲೆ ಈಗ ಅವ್ರ ಪ್ರಿನ್ಸಿಪಲ್ ಗೊತ್ತ.
ಸರ್, ಅದೊಂದು
ಹಂಗಲ್ಲ, ಅಲ್ಲಲ್ಲ, ಅವ್ರು
ಹಾಂ,
ಯಾರು ಯಾರು ಕೊಟ್ಟದ?
ಯಾರು ಬಂದಾರ?
ಇದು ಜಿಲಾನಾಬಾದ್ ಕಾಲೇಜ್ ಪ್ರಿನ್ಸಿಪಲ್ ಸರ್, ಇದು ಜಿಲಾನಾಬಾದ್ ಕಾಲೇಜ್ ಪ್ರಿನ್ಸಿಪಲ್ ಟ್ಯಾಗ್ ಅದ ಸರ್. ನನ್ನ ಕಾಲೇಜ್ ಹುಡುಗಿ ಎಲ್ಲ ಈಕಿ.
ಹಲೋ ಅಣ್ಣ,
ಅಲ್ಲ, ನಿಮ್ ಕಾಲೇಜ್ ಅಂತ ನಾವ್ ಹೇಳಿಲ್ಲ ಮೇಡಮ್.
ಹಾಂ ಹಾಂ,
ಹಲೋ ಅಣ್ಣ.
ಈ ಸೆಂಟರ್ ಒಳಗ ಈ ಹುಡುಗಿ
ಇದು ನನ್ನ ಹುಡುಗಿ ಸರ್.
ಮೇಡಮ್
ಬೋಗಸ್ ಬರ್ಲತ್ತಾರ ಅಂತ ಹೇಳ್ ನಾವು.
ಹಾಂ ಹಾಂ
ಮೇಡಮ್ ಅಲ್ಲಿ ಬಾ
ಹ್ಞೂ, ಅಲ್ಲೋ ನೀವು ಮಾಡ್ರಿ,
ಹಾಂ ಸರಿ, ಹಾಂ, ಅದೇ ಸರ್. ಹಾಂ
ಅಲ್ಲಿ ಮಾತಾಡ್ಬೇಡ.
ಅಲ್ಲೇ ಒಳಗೆ ಮಾಡ್ಕೊಡ್ರಿ. ಆಕಿ ಏನು ಮಾಡ್ತಾ ಅದು ಮಾಡ್ಕೊಂಬಿಡ್ರಿ, ಏನು ತೊಂದರೆ ಇಲ್ಲ ನಮ್ಗೆ.
ಏನಿದೆ ಒಂದು ನಿಮಿಷ
ನಮಗೇನು ಆಕಿ ಹೇಳ್ಬೇಕಾಗ್ಯದ, ನಾವು ಏನು ಮಾಡಿದೀವಿ, ನಮ್ದು
ಹಾಂ
ಸರ್, ಒಂದು ನಿಮಿಷ
ದೊಡ್ಡ ತಪ್ಪಾಗ್ಯದ.
ಹಾಂ,
ಕೆಳಸಂಕ ಬಿಡಪ್ಪ,
ಸರ್, ಒಂದು ನಿಮಿಷ
ಮಾಡಬೇಡ್ರಿ ಸರ್, ಕ್ಯಾಮ್ರಾ ಗಿಮ್ರಾ ಮಾಡಬೇಡ್ರಿ
ಬಿಡ ಬಿಡಪ್ಪ,
ಸರ್.
ಸರ್, ಮಾಡಕ್ ಹೋಗ್ಬೇಡ್ರಿ.
ಸರ್, ಒಂದು ನಿಮಿಷ
ಬಿಡು ಬಿಡು,
ಹಾಂ ಹಾಂ,
ಬೇಡ ಅಣ್ಣ, ಇದು ಒಂದು
ಅದು ಪರ್ಸನಲ್ ಮಾತಾಡ್ಬೇಡ್ರಿ.
ಮಾಡಬೇಡ್ರಿ ಸರ್, ಇದು ಪರ್ಸನಲ್ ಅದ ಸರ್.
ಅದ ಆಯ್ತು ಆಯ್ತು ಬಿಡಪ್ಪ, ಉದಯ್ ಬಿಡು.
ಅಣ್ಣ.
ಕಾಲೇಜಿಗೆ ಹೋಗ್ಲಿಕ್ಕತ್ತಿದೇವ, ನಾವೇನು ನಿಮ್ಮ ಸಂಗಡ ಮಾತಾಡ್ಕತ್ತಿದೇವ,
ಮೇಡಮ್ ಇಲ್ಲಿ ಬಿಡ್ರಿ ಮೇಡಮ್.
ಇಲ್ಲ ಸರ್, ಬರ್ತೀವಿ
ಮೇಡಮ್
ನಮ್ಮ ಕಾಲೇಜ್ ಬದನಾಮ್
ಹೊರಗೆ ಸರ್.
ಇಲ್ಲ, ಅದೊಂದು ವಿಡಿಯೋ ಮಾಡಿ
ಮಾಡ್ಕತ್ತೀರಿ ನೀವು ಅಂತ ಬೋಗಸ್ ನಡದ್ರ ಒಳಗೆ.
ನಮ್ದು ಎಲ್ಲ ತಪ್ಪಾಗ್ಯದ ಸರ್, ಹಂಗೇನಿಲ್ಲ. ನಮ್ಗೆ ಗೊತ್ತಿಲ್ಲ ಸರ್, ಇದು ಲಾಸ್ಟ್ ನೀವು ಫೋನ್ ಮಾಡಿದಾಗ ಗೊತ್ತಾಗ್ಯದ.
ಹಾಂ ಮೇಡಮ್, ಇಲ್ಲ ತಪ್ಪಾಗ್ಯದ ಅಂತಲ್ಲ, ನೀವು ಪ್ರಿನ್ಸಿಪಾಲ್ ಇರ್ತೀರಿ, ಮಾತಾಡೋ ರೀತಿ ಇರ್ತದೆ.
ಹಾಂ,
ನಾವು ಯಾರಿದ್ದ ನೋಡಿ ಮಾತಾಡ್ಬೇಕು.
ಇಲ್ಲ ಸರ್, ನಾನು ಹೆಂಗೆ ನಮ್ಗೆ ಗೊತ್ತಿಲ್ಲ ಸರ್, ನಾನು ಅದಕ್ಕೆ ಹಿಂಗಾಗಿ ನನಗೆ ಸಮಸ್ಯೆ ಸರ್.
ಹಾಂ, ನಾವು ಯಾರು ನಮ್ಮದು ನಾ ಹೇಳ್ತೀನಿ ಕೇಳ್ರಿ, ನಮ್ಮದು
ನನಗೆ ಗೊತ್ತಿತ್ತಲ್ಲ, ಒಂದೇ ಪ್ರೊಫೆಷನ್ ಅಂತ
ಇಲ್ರಿ ಗರಿ
ನಾನು MSc in
ಗೊತ್ತಿರ ಬರ್ತಿದ್ದೆ ಸರ್ ನಾನು.
ಗರಿ ವಕೀಲ್ ಸಾಬ್, ಒಂದ್ ಮಾತು ಹೇಳ.
botany department, MSc, B.Ed, LLB ಮುಗಿಸ್ಕೊಂಡು ಆ್ಯಸ್ ಎ ಸೀನಿಯರ್ ಸುಮಾರು
ನಾನು advocate ನೀವು ಅಂದ್ರೆ ಮುಗಿದೋಗಿತ್ತದು.
ಇಲ್ಲ, ಕರೆಕ್ಟು.
20 ವರ್ಷ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡ್ಲಕತ್ತೀನಿ.
ಹಾಂ ಹಾಂ, ಒಂದೇ ಅಂದಮೇಲೆ ಗೊತ್ತ.
ಭಾಳ ದೊಡ್ಡ ಹೆಸರು ಅದ.
ಹಾಂ,
ಮತ್ತು ನಿಂಬಲ್ಲಿ ಬಂದಿರ್ತೀವಿ, ಯಾರು ಬಂದಂಗೆ ನಮ್ಮ ಕಾಲೇಜ್ ಹೆಸರು ಖರಾಬ್ ಮಾಡ್ಲಕತ್ತೀರಿ, ಅದು ಮಾಡ್ಲಕತ್ತೀರಿ, ಇದು ಮಾಡ್ಲಕತ್ತೀರಿ.
ಏ ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ನಾನು ನೀವಂತ ಗೊತ್ತಿದ್ದಿಲ್ಲ ನನಗೆ.
ಅದಕ್ಕಾಗಿ ನಾವು ಈ ರೇಟೆಲ್ಲ ಹೇಳ್ಬೇಕಾಗ್ತದೆ.
ಇಲ್ರಿ, ಏನೋ ಎವಿಡೆನ್ಸ್ ಮೇಲೆ ನಾವ್ ಇಲ್ಲಿ ಬಂದವ್ರು, ಇಲ್ಲಿ ಬರಕ್ ಇಲ್ಲ, ಸರ್ಗೆ ಒಂದ್ ಮಾತು ಹೇಳ್ತೀನಿ ನಿನಗ.
ಇಲ್ಲ, ನನಗೆ ಗೊತ್ತಿಲ್ಲ ಸರ್, ಅವ್ರದ್ದು ಪ್ರಿನ್ಸಿಪಲ್ ಒರಿಜಿನಲ್ ಸಹಿ ಇದ್ಮೇಲೆ ಈಗ ಅವ್ರ ಪ್ರಿನ್ಸಿಪಲ್ ಗೊತ್ತ.
ಸರ್, ಅದೊಂದು ವಿಡಿಯೋ
ಹಂಗಲ್ಲ, ಅಲ್ಲಲ್ಲ, ಅವ್ರು
ಹಾಂ,
ಯಾರು ಯಾರು ಕೊಟ್ಟದ?
ಯಾರು ಬಂದಾರ?
ಇದು ಜಿಲಾನಾಬಾದ್ ಕಾಲೇಜ್ ಪ್ರಿನ್ಸಿಪಲ್ ಸರ್, ಇದು ಜಿಲಾನಾಬಾದ್ ಕಾಲೇಜ್ ಪ್ರಿನ್ಸಿಪಲ್ ಟ್ಯಾಗ್ ಅದ ಸರ್. ನನ್ನ ಕಾಲೇಜ್ ಹುಡುಗಿ ಎಲ್ಲ ಈಕಿ.
ಅಲ್ಲ, ನಿಮ್ ಕಾಲೇಜ್ ಅಂತ ನಾವ್ ಹೇಳಿಲ್ಲ ಮೇಡಮ್.
ಹಾಂ ಹಾಂ, ಇದು ನನ್ನ ಹುಡುಗಿ
ಈ ಸೆಂಟರ್ ಒಳಗ ಈ ಹುಡುಗಿ
ಮೇಡಮ್.
ಸರ್.
ಬೋಗಸ್ ಬರ್ಲತ್ತಾರ ಅಂತ ಹೇಳ್ ನಾವು.
ಹಾಂ ಹಾಂ
ಮೇಡಮ್ ಅಲ್ಲಿ ಬಾ
ನಿಮ್ಮ ಪರ್ಸೆಂಟ್ ಆಗಿಲ್ಲ.
ಎಲ್ಲ ಕೇಸ್ ಆಗಿಲ್ಲ ಆಗಿಲ್ಲ, ಈಗ ಆಗಿಲ್ಲ ಅಂತೇಳಿ ಅವರು
ಇಲ್ಲಿ ಯಾರು ಕುಂದ್ರಸಲ್ಲ ಈಗ. ಈಗ ಯಾರಿಗೆ ಕುಂದ್ರಸಲ್ಲ ಚೆಕ್ ಮಾಡಿ. ಇವ್ರು ರೆಡ್ ಹ್ಯಾಂಡ್ ಹೋಗ್ಬರ್ರಿ.
ಈಗ ನೀವು ಬಂದಿರ ನೋಡ್ರಿ, ನೋಡ್ರಿ ಈಗ ನೀವು.
ಈಗ ಪೊಲೀಸ್ ಆಫೀಸರ್ ಬಂದ್ರೆ ಕೇಳ್ರಿ ಇಲ್ಲಿ.
ಇಲ್ಲ, ಈಗ ಇದು ನೋಡಿ ಸರ್,
ಹೇಳಿ ಪೊಲೀಸ್ ಆಫೀಸರ್ ಯಾರು ನೀವು ಹೇಳ್ರಿ ಅವ್ರಿಗೆ, ಅವ್ರು ಕೇಸ್ ರಿಜಿಸ್ಟರ್ ಮಾಡತ್ತೆ ಹೇಳ್ರಿ.
ನನಗೆ ಗೊತ್ತಿಲ್ಲ ಸರ್. ಈಗ ಇದು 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 ಸರ್ ರಾಂಗ್ ಅಂತೇಳಿ ಅವ್ರು ಕೇಳೋಣ ಸರ್.
ಮತ್ತೆ ಇದು ರಾಂಗ್ ಅಲ್ಲ ಇದ್ರಾಗ. ಹಾಂ, ರಾಂಗ್ ಅಲ್ಲ ಇದ್ರೊಳಗೆ.
ಅವ್ರು ಏನು ಬರ್ದು ಕೊಟ್ಟು ಸರ್, ರಿಟರ್ನ್ದಾಗ ಕೊಟ್ಟಿದ್ದದ ಹೌದಾ?
ಏನು ಕೊಟ್ರು ಅದ್ರಾಗ?
ಏನ್ ಕೊಟ್ರಿ?
ನೋಡಿ ನೋಡಿ, ಇಂಪರ್ಸನೇಷನ್ ಕೇಸ್ ಆಗಿಲ್ಲ, ನಮ್ಮಲ್ಲಿ ಯಾವುದೂ ಬದಲಿ ವಿದ್ಯಾರ್ಥಿಗಳು ಬರೆದಿಲ್ಲ ಅಂತ
ಈಗ ನೀವು ಜಗಕ್ಕೆ ಸ್ಪಾಟಿಗೆ ಬಂದಿರಲ್ಲ, ಈಗ ನೋಡ್ರಲ್ರಿ, ಈಗ
ಈಗ ಆಗಿ ಸ್ಪಾಟಿಗೆ ಬಂದಾರಲ್ಲ
ಈಗ ಎಲ್ಲಿ
ನೋಡ್ರಿ, ಈಗ ಏನ್ ನಡ್ದ ನೋಡ್ರಿ,
ತೋರಿಸೋದ ಎಲ್ಲ ಲೆಟರ್ ತೋರಿಸ್ರಿ.
ಈಗ
ಅದು
ಎಲ್ಲ
ಯಾವ್ದೇನಾಗಿಲ್ಲ ಸರ್.
ನೋಡ್ರಿ,
ಡಿಡಿ ಇಲ್ಲಿ ಬರ್ರಿ, ಲೆಟರ್ ತೋರಿಸೋದು, ಲೆಟರ್ ತೋರಿಸ್ರಿ, ಲೆಟರ್ ತೋರಿಸ್ರಿ.
ಸರಿ ಸರ್, ತೋರಿ ತೋರಿ ಸರ್.
ಸರಿಯಪ್ಪ,
ನೀವು ಬರ್ದ ನನಗೆ ಹಾಕಿದ್ದಾರೆ ಅವರು.
ಈಗ ನೋಡಿ ಚೆಕ್ ಮಾಡಿ. ನಮ್ಮ ಸಂಘಟನೆ ನೀವು ಬಂದು ನೀವು ಅನ್ಬೇಡ್ರಿ.
ಚೆಕ್ ಮಾಡ್ತಾರ ಇಲ್ಲ ಡಿಪಾರ್ಟ್ಮೆಂಟ್ ಅದ ಪೊಲೀಸರು.
ಯಾರು ಕುಂತಾರಲ್ಲಿ? ಪೊಲೀಸ್ ಆಫೀಸರ್ ಬಂದಾರಲ್ಲಿ.
ಬರ್ರಿ ಬರ್ರಿ ಬರ್ರಿ, ಮಾಡಿ ಬರ್ರಿ. ನಮ್ಗೆ
ಅದು ನೋಡಿ,
ತಮ್ಮ ಗಮನಕ್ಕೆ ಬಂದಿದೆ. ಮುಂದಿನ ಏನು ಸರ್ ಪ್ರಕರಣ?
ಅದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೈತ್ರಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಲಾಜ್ ಆಗಿ ಮುಂದೆ ಮುಂದೆ ಕೋರ್ಟು ಮುಂದೆ ಏನು ತೀರ್ಮಾನ ಕೈಕೊಳ್ತೈತೆ ಅದು.
ಅಲ್ಲ, ನೀವೇನೇನು ಎನ್ಕ್ವೈರಿ ಮಾಡ್ತೀರಿ ಸರ್ ಒಳಗೆ?
ಈ ಕಂಪ್ಲೇಂಟ್ ಕೊಟ್ರಿ ಅಂದ್ರೆ
ಈಗ ಅವ್ರ ಕ್ಯಾಂಡಿಡೇಟ್ ಹೌದೋ ಅಲ್ಲೋ, ಕಂಪ್ಲೇಂಟ್ ಬಂದಿದ್ದು ನಿಜಾನೋ ಹೌದಲ್ಲೋ ಅಂತ ಹೇಳಲ್ ನೋಡ್ಕೊಂಡು.
ಹಾಂ, ಈಗ ಬೆಳಿಗ್ಗೆ ಹಾಲ್ ಟಿಕೆಟ್ ನೋಡ್ಬಿಟ್ಟು ಒಳಗಡೆ ಬಿಡ್ತೀರಿ ಎಲ್ಲ ಮಕ್ಕಳನ್ನು. ಸೊ ಆ ಸಂದರ್ಭದಲ್ಲಿ ತಮ್ಗೆ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಯಾರಿಗೂ ಗೊತ್ತಾಗಲಿಲ್ಲ?
ಇಲ್ಲ
ಸಿಬ್ಬಂದಿಗಳಿಗೆ.
ಇಲ್ಲ, ಅದ್ರ ಮೇಲೆ ಫೋಟೋ ಅವ್ರದ್ದು ಮೆತ್ತಿದವರು, ಫೋಟೋ ಅವ್ರದ್ದು ಮೆತ್ತ
ಇಲ್ಲ ಸರ್.
ಬೋಗಸ್ ಕ್ಯಾಂಡಿಡೇಟ್ ಫೋಟೋ ಮಾತಾಡ
ಬೋಗಸ್ ಕ್ಯಾಂಡಿಡೇಟ್ ಫೋಟೋ ಮೆತ್ತಿದಾರೆ, ಅದಕ್ಕೆ ಹಾಗಾಗಿ.
ಸೊ ಅಂದ್ರೆ ಯಾವ ರೀತಿ ಪ್ರಕರಣ ದಾಖಲು ಮಾಡ್ತೀರಿ ಸರ್ ಇದ್ರ ಮೇಲೆ?
ಎಲ್ಲ ನಿಮ್ಮ ಪ್ರಿನ್ಸಿಪಾಲ್ ನಮ್ಗೆ ಲೆಟರ್ ಇದೆ.
ಇಲ್ಲ, ಹಾಂ ಹೇಳಿ ಸರ್.
ಇನ್ನೊಂದು ನಿಮ್ಮ ಪ್ರಿನ್ಸಿಪಾಲ್ ನಮ್ಮಲ್ಲಿ ಯಾವುದೇ ತಪ್ಪು
ಇಲ್ಲ ರೀ, ಅದು ತಪ್ಪಲ್ಲ ರೀ, ಅದು ತಪ್ಪು.
ಈಗ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತಾರೆ?
ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು.
ಮೇಡಮ್ ಅವ್ರು ಏನು
ನಾವು ಬರಿತೀವಿ, ವರದಿ ಬರಿತೀವಿ, ನಾವು ವರದಿ ಬರಿತೀವಿ.
ಮೇಡಮ್ ಅವ್ರ ಮೇಲೆ.
ಹಿಂಗೆ ಕೊಟ್ಟಿದ್ದಾರೆ, ಹಿಂಗಾಗಿದೆ, ನಿಜ ನಿಜ ಸಂಗತಿನ ಮುಚ್ಚಿಟ್ಟಿದ್ದಾರೆ ಅಂತ ಬರಿತೀವಿ.
ಸರ್, ಈ ಕ್ಯಾಂಡಿಡೇಟ್ಗೆ ಏನು ಮಾಡ್ತೀರ
ಮತ್ ನೀವೇನೋ ಸುಳ್ಳು ಮಾಹಿತಿ ಕೊಟ್ಟಾರ್ರಿ, ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಾರ.
ಅದನ್ನೇ ಬರಿತೀವಿ ರೀ ಸರ್, ನಿಜ ಸಂಗತಿಯನ್ನು ಮುಚ್ಚಿಟ್ಟಿದ್ದಾರೆ ಅಂತ ಬರಿತೀವಿ ನಾವು.
ಆಯ್ತು, ರೈಟ್ ರೈಟ್
ಬರ್ರಿ ಬರ್ರಿ.
ಸರಿ ಸರಿ, ಓಕೆ ರೀ.
ಸರ್? ಈ ಕ್ಯಾಂಡಿಡೇಟ್ ಮೇಲೆ ಆಕ್ಷನ್ ಎಲ್ಲಿ ತನಕ ಆಗ್ತದಂತ, ಯಾವಾಗ ತನಕ ಆಗ್ತದೆ?
ಎಲ್ಲ ಹಂಗೆ ಹೇಳಕ್ ಬರಂಗಿಲ್ಲ, ಅದು ವರ್ಷ. ಈಗ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಇಲಾಖೆಯವ್ರು ಕೈಕೊಳ್ತಾರೆ ಅಷ್ಟೇ. ನಾನು ಉಳಿದಿದ್ದು ಎಷ್ಟು ಏನು ಆ್ಯಕ್ಷನ್ ಆಕತಿ ಏನು ಬಿಡೋದು ನನಗೆ ಹೇಳಕ್ಕೆ
ಅದು ಮುಂದೆ ಕೋರ್ಟ್ ತೋರಿಸ್ತಾರೆ.
right.
ಬರಂಗಿಲ್ಲ, Court decision. ಸರಿ.